ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಟಿಫಿನ್ ಆಯಿತಾ? ಸೊ ವಿಡಿಯೋ ಯಾವ ರೀತಿ ಬರ್ತಾ ಇದೆ ತಂದೆ ತಾಯಿ ಇಲ್ಲದ ಅನಾಥರು, ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ, ಸ್ವಲ್ಪ ಮದುವೆ ಇರೋದ್ರಿಂದ, ಮನೇಲಿ ಪ್ರಾಬ್ಲಮ್ಸ್ ಇರೋದ್ರಿಂದ ಸರಿಯಾಗಿ ವಿಡಿಯೋ ಮಾಡಿ ಹಾಕೋಕ್ಕಾಗ್ತಾ ಇಲ್ಲ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ನೀವು ನೋಡಲಿ ಅಂತ ಹೇಳಿ ಇಷ್ಟು ಕಷ್ಟಪಟ್ಟು ಇಷ್ಟೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ನಿಮಗೋಸ್ಕರ ವಿಡಿಯೋ ಮಾಡಿ ಹಾಕ್ತಾ ಇರ್ತೀವಿ. ನೀವು ನೋಡಲಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಸೊ ಬರೀ ನಾಲ್ಕುನೂರು ವ್ಯೂಸ್ ಬರ್ತಾ ಇದೆ, ಸಾವಿರ ಎಲ್ಲಿ, ಎರಡು ಸಾವಿರ ಎಲ್ಲಿ, ಕಡಿಮೆ ಆಗ್ತಾಯಿದೆ ಯಾಕೋ ಬರ್ಬರ್ತಾ ತುಂಬಾ ಬೇಜಾರಾಗ್ತಾಯಿದೆ. ಪ್ರತಿದಿನ ಇದನ್ನೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ನನಗೂ ಅಷ್ಟೇ ಬೇಜಾರಾಗ್ತಾಯಿದೆ ಅದಕ್ಕೆ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ, ನಾನು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನೀವು ನೋಡ್ಬೋದು ಅಂತ ಹೇಳ್ತಾ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ನೋಡಿ ಅಂತ ಹೇಳಿ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನಾನು ನಾನು ನಂಬಿರುವಂಥ ಯೂಟ್ಯೂಬ್ ಫ್ರೆಂಡ್ಸು ನೋಡ್ತಾರೆ, ಹಾಗೆ ನನಗೆ ವ್ಯೂಸ್ ಜಾಸ್ತಿ ಬರೋ ಥರ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. Thank you. ಮನೆಯೆಲ್ಲ ಒರೆಸ್ಬೇಕು. ಯಾಕೆ ಇವತ್ತು ಮನೆಯೆಲ್ಲ ಇಷ್ಟು ಹೊಲಸಾಗೈತಿ? ನಿನ್ನೆಲ್ಲ ನಿನ್ನೆ ವರ್ಷ ಇಲ್ಲ ಅಲ್ಲ, ಮೊನ್ನೆ ವರ್ಷನೇ, ಅದಕ್ಕೆ ಇಷ್ಟು ಹೊಲಸಾಗೈತಿ. ಅದ್ರಾಗ ಶಿವು ಬೇರೆ ಅದು ಇದು ತಿಂತಾನ ಚೆಲ್ತಾನ ನೋಡಲ್ ಪಲಂಗ್ ಕೆಳಗೆ ಹೆಂಗೆ ಚೆಲ್ಯಾಂದ. ಹಾಂ, ಅತ್ತೆಮ್ಮ ನೋಡಿಲ್ಲ ಅನಿಸ್ತತಿ, ನೋಡಿದ್ರ ಬೈದ ಬಿಡ್ತಿದ್ರು ಅವ್ರು. ಹ್ಞೂ ಎಲ್ಲ ವರ್ಷ ಆಮೇಲೆ ಹೆಂಗೋ ಚಾ ಅಂತ ಮಾಡಿ ಹಾಕಿ ಕೊಟ್ಟನೆ ಅವ್ರಿಗೆ. ಮಾವ ಬರಾನ, ಆಮೇಲೆ ನಾವೆಲ್ಲ ಮಾಡ್ಕೊಂಡು ಕುಡಿದ್ರಾಯ್ತು. ಈಗ ಮನೆಯೆಲ್ಲ ವರ್ಷನು ಎಷ್ಟು ಹೊಲಸಾಗೈತಿ, ಯಾರಾರ ಒಳಗೆ ಬಂದ್ರೆ ಹೆಂಗೆ ಇಟ್ಕೊಂಡಾರೇವ ಮನಿ ಅಂತ ಅಂತಾರ ಮತ್ತೆ. ಹ್ಞೂ ಫ್ಯಾನ್ ಇಲ್ಲಿ ಟೇಬಲ್ ಫ್ಯಾನ್ ಐತಿ. ಆ ದೊಡ್ಡ ಫ್ಯಾನ್ ಇದ್ದಿದ್ರೆ ಮ್ಯಾಲಿಂದ ಜಲ್ದಿ ಆಯ್ತಿತ್ತು. ಶಿವು ಹೆಂಗೂ ಇಲ್ಲ ಬಿಡು, ಹೊರಗೆ ಆಡಾಕತ್ತಾನ. ಬಡ ಬಡ ವರ್ಷಿದ್ರಾಯ್ತು, ನುರಿಯಾಗಿ ಹಿಂಡು ವರ್ಷಿರ ಜಲ್ದಿ ಒಣಗಿ ಬಿಡ್ತೈತಿ. ಇಲ್ಲಿ ಗಾಡಿ ಅಂತ ಎಷ್ಟು ಹೊಲಸೈತಿ ಅಲ್ಲ. ಪ್ರೀತಿ, ಏ ಪ್ರೀತಿ, ಏನ್ ಮಾಡತ್ತಿಲ್ಲ ಬಾಯ್ಲೆ? ಅತ್ತಮ್ಮ, ಪರ್ಶಿ ಒರ್ಸತೀನಿ ಅತ್ತಮ್ಮ. ಯಾಕತ್ತಮ್ಮ, ಏನಾಯ್ತು? ಪರ್ಶಿ ಒರ್ಸತೇನಾ? ಇಲ್ಲ ಬಾ ಇಲ್ಲಿ, ಯಾರು ಬಂದಾರ ನೋಡ್ಬಾ ಇಲ್ಲಿ ಒಂದೀಟ. ಬಂದೆ ಅತ್ತಮ್ಮ. ಯಾರು ಬಂದಿರ್ಬೇಕು? ಯಾರೋ ಬಂದಾರ ಅಂತ ಅನ್ನತ್ತಾರ. ಏನಾದರೂ ಪೊಲೀಸ್ ಅಂಕಲ್ ಬಂದಾರ? ನೋಡಿ ತುಂಬ ದಿನ ಆಯ್ತು ಅವರನ್ನ ನೋಡಬೇಕು ಅಂತ ಅನಿಸ್ತಾ ಇದೆ. ಅವ್ರೇನಾದರೂ ಬಂದಾರ? ಯಾರು ಬಂದಾರ ಏನೋ, ಎತ್ತೋಗಿ ನೋಡ್ತೀನಿ. ಆಮೇಲೆ ಬಂದ ಮೇಲೆ ಒರ್ಸಿದ್ರಾಯ್ತಂತ. ಈಗ ಬರೋದ್ರಾಗ ಬೆಳಕಾಕತ್ಪ, ನಾ ಹೋಗೋಣ ಬಾ ಅಲ್ಲಿ.
ಸರಿ ಅಕ್ಕ.
ಯಾರು ಬಂದಾರ ನೋಡಿಲ್ಲಿ, ಅಮ್ಮ ತಮ್ಮ ಆಗ್ಬೇಕಿವ, ನಮ್ಮ ಚಿಕ್ಕಪ್ಪನ ಮಗ. ಹ್ಞೂ ಹಂಗ ನಮ್ಮನ್ನ ನೋಡಾಕಂತ ಬಂದಿದ್ದ. ಅದಕ್ಕೆ ನೀವು ಅದಾರೆ ಅಂತ ನಿಮ್ಮ ಮನ್ಯಾಗ ನಿಮ್ಮ ನೋಡತಾನ ನೋಡ್ತಾನಂದ, ಅದಕ್ಕೆ ಕರದ್ನಿ ನೋಡು. ಇಲ್ಲೇ ಇರ್ತಾನೆ ಇನ್ನ ಒಂದು ತಿಂಗಳ ಮಟ, ಒಂದು ತಿಂಗಳ ಎರಡು ತಿಂಗಳು ಇಲ್ಲೇ ಇರ್ತಾನ. ಹಂಗೆ ಇಲ್ಲೇ ಕೆಲಸ ಬಂದತ್ತಂತ, ಅದಕ್ಕೆ ಯಾವ ಇಲ್ಲೇ ಇರ್ತಾನು. ಇನ್ನು ಮ್ಯಾಲೆ ಎಲ್ಲ ಕೆಲಸ ಮಾಡುವಾಗ ಸ್ವಲ್ಪ ಚಾದ ಮಾಡುವಾಗ ಒಂದು ಕಪ್ ಜಾಸ್ತಿ ಮಾಡ. ಏನು ಮಾಡ್ತಿರ್ತೀನಿ ನೋಡೋದನ್ನ ಏನ.
ಸರಿ ಅತ್ತಮ್ಮ, ಆರಾಮದರ್ರಿ? ಮಾಮ ಅನ್ನ ಏನಾಗಲ್ಲ. ಸರಿ ಅತ್ತಮ್ಮ. ಮಾಮಾರಿ ಆರಾಮದರ್ರಿ?
ಯಾಕ ಯಾರಿಗೆ ಯಾವ ಹುಡುಗಿದು? ಎಲ್ಲಿ ನೋಡೇ ಇಲ್ಲಲ್ಲ ಅಂತೂ. ಎಲ್ಲಿಂದ ಕರ್ಕೊಂಬಂದ್ರಿ ಯಾವ ಈ ಹುಡುಗರ್ನ?
ನಾಗು, ಎಲ್ಲೋ ನಿಮ್ಮ ಮಾವಯ್ಯ ಕರ್ಕೊಂಬಂದ, ನಿಮ್ಮ ನಿಮ್ಮ ಮಾವ ಕರ್ಕೊಂಬಂದನಪ್ಪ ಆ ಹುಡುಗರ್ನ. ಹ್ಞೂ, ಅವಂಗ ಪರಿಚಯ ಯಾರಂತ. ಅವರಪ್ಪ ಅವರವ್ವ ಸತ್ರ ಆಕ್ಸಿಡೆಂಟ್ ಆಗಿ, ಮತ್ತು ಅವ್ರಿಗೆ ಯಾರು ಇಲ್ಲಲ್ಲ, ನಮಗೂ ಯಾರು ಇರಾಕಿಲ್ಲಲ್ಲ. ಮಾಡಕ್ಕೆ ಮನ್ಯಾಗ ನನಗೂ ಭಾಳ ವಯಸ್ಸಾಗಿತ್ತಲ್ಲ, ಅದಕ್ಕಾಗಿ ಕೆಲ್ಸಕ್ಕೆ ಬರ್ತಾರಂತೇಳಿ ಕರ್ಕೊಂಬಂದಾನ. ಹ್ಞೂ, ನಡಿ ಕುಂದ್ರ ನಡಿ ಮಂಚದ ಮೇಲೆ.
ಹೇಳ್ಬಿಡಕ್ಕ, ಅಲ್ಲೇ ಹೊರ ಕುಂದ್ರ ಬಾಯಿಲ್ಲ ಕಟ್ಟಿ ಮೇಲೆ.
ಅಯ್ಯ ಅಯ್ಯ, ಏನು ಪರ್ಚೆ ಹೊಡ್ಸತ್ತ ಅಂತ ಹಂಗೆ ಮಾಡತ್ತೇನ? ಹೊರಸೋಳ ನಡಿ, ಅದಕ್ಕೇನಾಕದ, ಇನ್ನೊಂದ್ಸರಿ ವರ್ಷಕೊಂತ ಬರ್ತಾ. ಕುಂದ್ರ ಬಾಲೆ, ಒಂದು ಚಾ ತೊಗೊಂಬರ್ತಾನಂತ. ಯಾಕೆ ಮನೆಯೆಲ್ಲ ಹೊರ್ಸತ್ತ ಹೊರಸೋಳ ಯಾಕಂತ. ಮತ್ತೆ ಆಕೆ ವರ್ಷ ಚಾ ಮಾಡ್ಕೊಂಬರೋರಾಗ ಲೇಟ್ ಆಕತಿ, ಮತ್ತೆಲ್ಲ ಚಾ ಮಾಡ್ಕೊಂಬಂದು ವರ್ಷರಾಗ ಲೇಟ್ ಆಕತಿ. ಅದಕ್ಕೆ ನಾ ಮಾಡ್ಕೊಂಬರ್ತಾನಂತ, ಕುಂದ್ರ ಬಾ. ಇಲ್ಲ ಬಿಡು ಅತ್ತೆಮ್ಮ, ನಾ ಮಾಡ್ಕೊಂಡು ಬರ್ತೀನಿ. ಮಾಡ್ಕೊಂಡ್ ಬರ್ಲೇನ? ಇಲ್ಲ ಮಾವ, ಕುಂದ್ರ ಬನ್ನಿ, ಅದಕ್ಕೇನಾಗಲ್ಲ, ಇನ್ನೊಂದ್ಸರಿ ಒರ್ಸ್ಕೊಂತ ಬರ್ತೀನಿ.
ಸರಿ ಸರಿ ಅಕ್ಕ, ಹಾಂ ಮಾಡ್ಕೊಂಬ ಹಂಗಾರ, ನಾ ಇಲ್ಲೇ ಕುಂತಿರ್ತೇನೆ. ನೀ ಇರುವತ್ತು ವರ್ಷ. ಏನವ ನಿನ್ನ ಹೆಸರು?
ಪ್ರೀತಿ ಮಾವ.
ಹ್ಞೂ, ಚಲೋ ಆತು ಬಿಡು. ಆರಾಮ ಒಂದು ತಿಂಗಳ ಎರಡು ತಿಂಗಳು ಇಲ್ಲೇ ಇರ್ಬೇಕಂತ ಮಾಡೀನಿ. ಏನು ಪರ್ಮನೆಂಟ್ ಆಗಿ ಈಕಿನ್ ನೋಡ್ಕೊಂತ ಇಲ್ಲೇ ಇರ್ತಾನೆ. ನೋಡಾಕಂತೂ ಮಸ್ತ್ ಅದಾಳ, ತೆಳ್ಳಗ ಬೆಳ್ಳಗ. ಹ್ಞೂ, ಹೆಂಗಿರ್ಬೇಕು ನನಗೆ ಹುಡುಗ್ಯಾರ ಅಂದ್ರೆ. ಅಲ್ಲಿ ಅಂತಾಕೇನು ಮಾಡಿದ್ನಿ, ಇಲ್ಲಿ ಹಿಂಗೆ ಅದಾಳ. ಹಾಂ, ಈಕಿನ ಮಾತ್ರ ಬಿಡು ಮಾತ ಇಲ್ಲ. ಯಾರಿಗಾರ ಕೊಡ್ತಾನ ನಮ್ಮ ಚಿಗ ಅಂದ್ರೆ ಬಿಡು ಮಾತ ಇಲ್ಲ. ನಮ್ಮ ಅಕ್ಕ ಮೊದಲೇ ಹೇಳ್ಬಿಡ್ತಾನ, ಇಲ್ಲ ಈಕಿನ ಪಟಾಯಿಸ್ಕೊಂಡ್ಬಿಡ್ತಾನ, ಇಲ್ಲಾಂದ್ರ ಎಲ್ಲ ಮಾಡಿ ಮುಗಿಸ್ಬಿಡ್ತಾನ. ಹ್ಞೂ, ಈಕಿನ ದಿನ ದಿನ ನಾನು ಮ್ಯಾಲ ಬಿದ್ದು ಮಾತಾಡ್ಸ್ಬೇಕ. ಇಲ್ಲ ಅಂದ್ರೆ ಈಗ ಮತ್ತೆ ಬೇರೆದಾನಾದ್ರು ನೋಡ್ಕೊಂಡ್ಬಿಟ್ರ ಏ ನೋಡ್ಕೊಳಕ್ ನಾ ಹೆಂಗ್ ಬಿಡ್ತಾನ? ಎಂತ ಅದನ್ನ ಮೊದ್ಲ ನಾನು. ಯಾರ್ಯಾರು ಇದ್ದಾರಿ ಮನ್ಯಾಗ? ನಿಮ್ಮ ಮನ್ಯಾಗ ಯಾರ್ಯಾರು ಇದ್ರಿ ಮೊದಲ ಪ್ರೀತಿ?
ಅದ ಮಾಮ, ನಾನು, ನಮ್ಮಪ್ಪ, ನಮ್ಮಮ್ಮ, ನಮ್ಮ ತಮ್ಮ ಇದ್ವಿ. ನಾವು ಊರಿಗೆ ಹೋಗಿ ಬರಾತಿದ್ವಿ. ಅವಾಗ ಆಕ್ಸಿಡೆಂಟ್ ಆಗಿ ಅಪ್ಪ ಅಮ್ಮ ತೀರ್ಕೊಂಡ್ಬಿಟ್ರು. ನಾನು ತಮ್ಮ ಅಷ್ಟೇ ಇದ್ವಿ. ಮಾವಯ್ಯ ಕರ್ಕೊಂಡ್ಬಂದು ಅವ್ರ ಮನೇಲಿ ಇಟ್ಕೊಂಡಿದ್ದಾರೆ ಮಾಮ.
ಓಹೋ ಹೋ, ಹೌದಾ? ಹಂಗಾರೆ ನಿಂಗೆ ಯಾರು ಇಲ್ಲ ಅಂತ ಆಯ್ತು.
ಯಾರೂ ಇಲ್ಲ ಮಾವಯ್ಯ, ಅತ್ತೆಮ್ಮ ಮಾವಯ್ಯ ಇದಾರಲ್ಲ.
ಭಾರಿ ಚಲೋ ಆತೇಯವ್ವ, ಎಂತ ಹುಡುಗಿ ಸಿಕ್ಬಿಟ್ಟಾಳ. ಎಷ್ಟು ದಿನ ಏನು ಮಾಡ್ರು ಯಾರು ಏನು ಮಾಡ್ರು ಕೇಳಾರಗತಿಲ್ಲ. ಇದ್ದಿದ್ದೆ ಚಾನ್ಸ್ ನಾಗು ಈ ಹುಡುಗಿನ ಬಿಟ್ರೆ ನಿನಗೆ ಮತ್ತೆ ಬೇರೆ ಯಾರು ಸಿಗುದಿಲ್ಲ. ಅದು ಈ ಥರ ಹುಡುಗಿ ಸಿಗುದ ಇಲ್ಲ. ಹ್ಞೂ, ಕೇಳಾಕೆ ಬರಾಕೆ ನಿಮ್ಮ ಅಕ್ಕ ವಯಸ್ಸಾಗೈತಿ, ಎರಡು ದಿನ ಇರ್ತಾಳು, ಇಂದು ನಾಳೆ ಅನ್ನೋಂಗದಾಳು. ಮದುವೆ ಮಾಡ್ಕೊಂಡ್ರ ಮದ್ವೆ ಮಾಡಿದ್ರು ಈಗಿನ <laughs> ಹ್ಮ್ ಬಿಡು ಮಾತ ಇಲ್ಲ.
ಯಾಕೋ ಇವ್ರು ನೋಡೋ ರೀತಿ ಒಂಥರ ಇದೆಯಲ್ಲ, ಇಷ್ಟು ದಿನ ಆದರೂ ಈ ಥರ ನಾನು ಎಲ್ಲೇ ನೋಡಿಲ್ಲ. ಇವರೇನು ಈ ಥರ ನೋಡ್ತಾ ಇದ್ದಾರೆ ನನ್ನೇ, ಒಂಥರ ಭಯ ಆಗ್ತಾ ಇದೆ. ಯಾರು ಬಂದು ಬರ್ತಾ ಇಲ್ಲ. ಜಲ್ದಿ ಜಲ್ದಿ ಒರೆಸಿ ಎದ್ದು ಹೋಗ್ಬಿಡ್ತೀನಿ ಆ ಕಡೆ. ಆರು ಒರೆಸಿದ್ರಾಯ್ತು. ಯಾಕೆ ಅವರು ಎಷ್ಟು ಮಾತಾಡ್ಸ್ತಾ ಇದಾರೆ ನನ್ನ?
ಯಾಕ ಬಡ ಬಡ ಬರ್ಸಿ ಹೊಂಟಿಲ್ಲ? ಹಸುನಿಗೆ ಒರೆಸು.
ಇಲ್ಲ ಮಾಮ, ಅವಾಗಲೇ ಇವನ್ನೆಲ್ಲ ಒರೆಸಿದ್ನಲ್ಲ, ನೀವು ಅಡ್ಡಾಡ್ರಂತೂ ಒಂದ್ಸಲ ಒರ್ಸ್ಕೊಂತ ಬನ್ನಿ. ಇಲ್ಲೇ ಭಾಳ ಹೊಲಸಿತ್ತು, ಅದಕ್ಕೆ ಒರ್ಸಾತಿದ್ನಿ. ಮತ್ತು ಆ ಕಡೆ ರೂಮ್ ಅದು ಎಲ್ಲ ಒರೆಸ್ಬೇಕು ಮಾಮ, ಇನ್ನ ಭಾಳ ಐತಿ ಕೆಲಸ. ಮತ್ತು ಇದನ್ನ ಒರ್ಸ್ಕೊಂತ ಕುಂತು ಬಿಟ್ನಿ ಅಂದ್ರೆ ಅದನ್ನ ಇವಾಗ ಒರೆಸ್ಲಿ, ಮತ್ತೆ ಲೇಟ್ ಆಕತಿ, ಅತ್ತೆಮ್ಮ ಬೈತಾಳ ಅದಕ್ಕೆ ಮಾಮ.
ಸರಿ ಸರಿ ಆಯ್ತು ಹೋಗು.
ಅಯ್ಯ ನಿನ್ನ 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 ಇನ್ನೂ ಮುಗ್ದಿಲ್ಲ ಪ್ರೀತಿದ? ಆಯ್ತತ್ತಮ್ಮ, ಇನ್ನೊಂದು ಸ್ವಲ್ಪ ಐತಿ. ಎಷ್ಟೋ ತೋರಿಸ್ತಿ ತಾಸು ಗಂಟ್ಲೆ, ಜಲ್ದಿ ಜಲ್ದಿ ಒರೆಸಿ ಎದ್ದೇಳ್ದ ಗೊತ್ತಿಲ್ಲ. ಹಾಂ, ಹೆಂಗೆ ಅಡ್ಡಾಡ್ದು ನಾವು ತುಳ್ಕೊಂತ ಅಡ್ಡಾಡ್ರಿ, ಇನ್ನೂ ಕಲ್ಕಲಿ ಆಗೋದಿಲ್ಲ ಅದ. ಹೋಗ ಇನ್ನು ಬಡ ಬಡ ಒರ್ಸ್ಕೊಂತ ಆಚೆ ಕಡೆ ರೂಮ್ಗೆ ಹೋಗ. ಚಾ ಕಿಟ್ಟು ಬೈ ಹೊಳ್ಳಿ ಇನ್ನೂ ಈ ರೂಮ್ ಹೊಸದಾಗಿ ಎಲಕಿದ ಅದು ಕುದಿತಿರ್ತತಿ, ಜಲ್ದಿ ಹೋಗ ಆ ಕಡೆ.
ನಮ್ಮ ಅಕ್ಕ ಹೆಂಗ್ ಬೈತಾಳಲ್ಲ ಹುಡುಗಿನ ಅಂದ್ರೆ ಹೇಳಾರ ಕೇಳಾರ ಯಾರಿಲ್ಲ ಅಂತ ಆಯ್ತಾ, ಅದಕ್ಕಾಗಿ ಬೈತಾಳೆ ಏನ ಮತ್ತೆ. ಬಾ ಬೇಕ ಕುಂದ್ರ ಬಾ ಇಲ್ಲಿ, ಅಲ್ಲಿ ಯಾಕೆ ನಿಂತೆ?
ಇಲ್ಲೋ ತಡಿಪ ನಾಗು, ಚಾ ಕಿಟ್ಟ ಮತ್ತೆ ಉಕ್ಕಿ ಬರ್ತತೆ. ಇದೇನು ಗ್ಯಾಸ್ ಏನ? ಒಲಿಪ ಉಕ್ಕಿ ಬಿತ್ತಂದ್ರೆ ಏನು ಮಾಡೋದು? ನಾನೇ ದಿನ ಮುಗಿತೋ ಇಲ್ಲೋ ಅಂತ ನೋಡಾಕ್ ಬನ್ನಿ. ಹೋಗಿ ಆಚೆ ಕಡೆ ರೂಮ್ ಅದು ಒರ್ಸೋಗ, ಇಲ್ಲೇ ಕುಂತ್ಕಿಂತಿ. ಸರಿ ಅತ್ತೆಮ್ಮ ಆಯಿತು, ಇಲ್ಲೇ ಒರೆಸ್ಬಿಟ್ರೆ ಆಯಿತು, ಆಚೆ ಕಡೆ ಒರೆಸ್ತೀನಿ ಅತ್ತೆಮ್ಮ. ಸರಿ ಸರಿ ಆಯ್ತು ತಗೋ.
ಅಲ್ಲಿ ಸಾಲ ಮಾಡಿ ಓಡಿ ಬಂದ ನಾನು. ಅವ್ರು ಏನಾರ ಇಲ್ಲಿ ಹುಡ್ಕೊಂತ ಬಂದ್ರೆ ಏನು ಮಾಡ್ದು? ಒಳಗೆ ಬೇರೆ ಕುಂತ ನಂಗೆ ಗೊತ್ತಾಗಂಗಿಲ್ಲ. ಹೊರಗೆ ಬಂದಾರ ನಾವು ಯಾರೋ ಕರ್ದಂಗ ಆಗದ ನನಗಂತೂ. ಈ ಮುದುಕಿ ಕೇಳಿಸ್ತೋ ಇಲ್ಲೋ? ಯಾಕ ಯಾರೋ ಹೊರಗೆ ಕರ್ದಂಗ ಆಗತ್ತಲ್ಲ ಯಾಕ?
ಅತ್ತೆಮ್ಮ ಯಾರೋ ಕರಿಯತ್ತಾರ ಅತ್ತೆಮ್ಮ, ನಿಮ್ಮನ್ನ ಕರಿಯತ್ತಾರೇನೋ ರೀ ಮಾಮ, ನಿಮ್ಮನ್ನ ಕರಿಯತ್ತಿರ್ಬೋದು, ನಿಮ್ಮ ಹೆಸರಲ್ಲ ನಾಗು ಅಂದ್ರೆ.
ಅಯ್ಯ ನನ್ನೇ ಕರೀತಾರ ಇವ್ರ, ನನಗೆ ಯಾರು ಪರಿಚಯ ಅದಾರ ಅಂತ ಕರೀತಾರ. ಅದೇ ಅದಕ್ಕ ನೀವು ಹೋಗ್ಬೇ, ನಿಮ್ಮ ಅತ್ತೆ ಮನೆ ಕರೀತಿರ್ತಾರ.
ಸರಿ ಸರಿ ತಡಿ, ನಾ ಹೋಗಿ ನೋಡ್ತಾನಂತ ಯಾರಂತೇಳಿ.
ಹ್ಞೂ ಹ್ಞೂ ಏನು ಚಲೋ ಐತಿ ಹುಡುಗಿ, ಭಾರಿ ಅದ ಬಿಡ. ಯಾವ ಮುಟ್ಟೋದಿಕ್ಕಿನ ಮುಟ್ಟಿರಿ ಏನಾರ ಓಡಿ ಹೋಗ್ಬಿಟ್ಟ ಅಕ್ಕನ ಮುಂದೆ ಹೇಳಿರ, ಏ ಅಕ್ಕ ಇಷ್ಟ ಮಾಡ್ರಿ ನಮ್ಮಾಕಿಲ್ಲ, ಆಕೇನು ಮಾಡಕ್ಕಿದಾಳು, ಏನು ಮಾಡಂಗಿಲ್ಲ. ತಡಿ ಮುಟ್ಟೆ ಬಿಡ್ಲಿನ, ಏನು ಮಾಡಲಿ?
ಅಮ್ಮ ಅಯ್ಯೋ ಮಾಮ, ನನ್ನ ಹಿಡ್ಕೊಂಡ್ರಿ? ಯಾಕೆ ಹಿಡ್ಕೊಂಡ್ರಿ ನನ್ನ?
ಅಯ್ಯೋ ಅಲ್ಲಿ ಏನೋ ಚೀರಿದಂಗಾತ, ಅಲ್ಲಿ ಏನೋ ಓಡ್ದಂಗಾತ. ಅಕ್ಕ ಕಸ್ಕನ ಓಡ್ ಬಂದ ನೀನು ಹಿಡ್ಕೊನಿ, ಏನ್ ಅನ್ಕೋಬೇಡ.
ಬಿಡ್ರಿ ನನ್ನ, ಬಿಡ್ರಿ.
ಆಯ್ತು ರೇವ, ಏನ್ ಸರದನ ಹಂಗ್ಯಾಕ್ ಮಾಡ್ತಿದ್ದಿ? ನಾ ನಿನ್ನ ಬೇಕಂತ ಹಿಡ್ಕೊಂಡ ನಾನು ಅಲ್ಲಿನೋ ಓಡ್ ಹೋದಂಗಾತ. ನಾ ಹಾವು ಬಂತಾನೆ ಅಂತ ಕೆಲಸ ಮೊದಲು ಇಲ್ಲಿಗೆ ಚಾಡ್ಯಾಕ ಹಲ್ಲಿಗೆ ಈ ಹಾವಿಗೆ ಎಲ್ಲ ಹಂಚ್ತಾನವ, ಅದಕ್ಕೆ ಓಡಿ ಬನ್ನಿವ. ಏನು ಓಡಿ ಬಂದಿಟ್ಟು ಹಿಡ್ಕೊಂಡ್ರೇನಾತ? ನೀ ಏನು ಏನ ಸಣ್ಣಾಕಿದಿ, ಏನೇನು ದುಡ್ಯಾಕ ನೀನು ಹಿಡ್ಕೊಳ್ಳೋಣ ಇದು ಮಾಡಕ ಎತ್ಕೊಂಡ ಮುದ್ದಾಡ್ತಾರ ಈಗ ನಿನ್ನಂತ ಹುಡುಗರ್ನ ಅಂತದ್ರಾಗ ನೀನೇನು ಬಂದು ಹಿಡ್ಕೊಳ್ಳೋಣ ಅಂದ್ರೆ ಇಷ್ಟು ಇದು ಮಾಡ್ತಿಲ್ಲ.
ನಾನು ನೀವು ಬಂದು ಹಿಡ್ಕೊಳ್ಳೋಣ ಅಂದ್ರೆ ಅಂಜ್ಬಿಟ್ಟಿನ್ರಿ ಮಾಮ, ಅದಕ್ಕೆ ಹಿಂಗೆ ಯಾರು ಹಿಡ್ಕೋತಾರ್ರಿ ಅನ್ನೋಂಗೆ ಆತ್ರಿ. ಅದಕ್ಕೆ ರೀ ಮಾಮ. ಆಯ್ತು ರೀ, ಅಲ್ಲೇ ಕುಂದ್ರೋಗ್ರಿ, ಅತ್ತಮ್ಮ ಚಾ ತಗೊಂಬರ್ತಾರ.
ಸರಿ ಸರಿ ಆತ್ ತಗೋ. ಛೇ, ಈಕೆ ಬಿದ್ದ ತಕ್ಷಣ ಅಂದ್ರೆ ಇದಾಗೋದು ಅಲ್ಲಿ ಇದನ್ನ ಹೊಲಿಸ್ಕೋಬೇಕು ಬಿಡು, ಮಾತಾ ಇಲ್ಲ. ಪ್ರೀತಿ, ಏನ್ ಮಾಡ್ತಾ ಇದೀಯಾ? ಅವಾಗಿಂದ ಕರೆದೆ, ಹಾ ಕೇಳಿಸ್ಲಿಲ್ಲ. ನಿಮ್ಮ ಅತ್ತೆಮ್ಮ ಬಂದ್ರು ಹೊರಗಡೆ. ಹ್ಮ್ ಅವ್ರಂದ್ರು ಮನೆ ಒರೆಸ್ತಾ ಇದ್ದಾಳೆ ಅಂತ. ಇವ್ರು ಯಾರು? ಯಾಕೆ ಪ್ರೀತಿ ಇಷ್ಟೊಂದು ಶಾಕ್ ಆಗಿದ್ಯಾ? ಅವ್ರು ಯಾರು ಅಂತ ಕೇಳಿದ್ರು ಏನೂ ಮಾತಾಡ್ತಾ ಇಲ್ಲ, ಏನಾಯ್ತು? ನೀ ಯಾರಪ್ಪ ನಮ್ಮನೆಗೆ ಬಂದು ನನ್ನ ಯಾರು ಅಂತ ಕೇಳ್ತಿದ್ದಿಲ್ಲ, ನಿನ್ನೆಲ್ಲಿ ನೋಡೇ ಇಲ್ಲ ನಾನು. ಯಾರ ನೀ? ಆಕೆ ಅಷ್ಟು ಚಂದ ಮಾತಾಡ್ಸತ್ತಿಲ್ಲ. ಹಾ, ಏನಾಗ್ಬೇಕಿತ್ತು ನಿನಗ? ಇದು ನಮ್ಮ ಅಂಟಿ ಮನಿ, ನಾ ಬರ್ತೇನೋ ಹೋಗ್ತೇನೋ ಅದನ್ನ ಕೇಳಕ್ ನೀವ್ಯಾರ? ಮನೆಗೆ ಗೆಸ್ಟ್ ಆಗಿ ಬಂದ್ರಿ, ಗೆಸ್ಟ್ ಆಗೇ ಇರ್ರಿ, ಅದನ್ನ ಬಿಟ್ಟು ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ ನೋಡು. ಅಲ್ಲ ಇವನ ಅವನ ಏನೋ ಮಗನೇ, ಹಾ ಗೆಸ್ಟಾ? ಯಾರು ಗೆಸ್ಟ್? ನಮ್ಮ ಅಕ್ಕನ ಮನಿ ಇದು. ಹಾ, ನಮ್ಮ ಅಕ್ಕನ ಮನೆಗೆ ನಾ ಬಂದನ ಗೆಸ್ಟ್ ಅಂತ ಬಾಳ ಬಿಡು. ಹ್ಮ್ ಅಂದ್ರೆ ನಾಗು ಅಂದ್ರೆ ನೀವನ? ಓಹೋ, ಆ ಕಡೆ ಅಂಟಿ ಹೇಳಿದ್ ನಿಮ್ದೇನ? ನಾಗು ನಾಗು ಅಂತ ಕೆಲಸ ಯಾರೋ ಕರಿಯತ್ತಿದ್ರ ಅಲ್ಲಿ, ನಿಮ್ಮನ್ನ ಕರಿಯತಾರನೋ ಅಂತ ಅಂಟಿ ಹೊರಗಡೆ ಬಂದಿದ್ಲ. ಆಮೇಲೆ ನೀವು ಅಲ್ಲ ನನ್ಗೆ ಗೊತ್ತಾತ್ಲ, ಮತ್ತ ಒಳಗ್ ಬಂದ ಅಷ್ಟೊತ್ತಿಗೆ ನಾನ್ ಬನ್ನಿ. ಹ್ಮ್ ನನ್ನ ಹೆಸರು ಶಶಿ ಅಂತ ಹೇಳಿ. ಆ, ನಿಮ್ಮ ನಮ್ಮಮ್ಮ ಇವ್ರಿಗೆ ಸಿಗುವಂತ ಅಲ್ಲ, ರಿಲೇಟಿವ್ ಆಗ್ಬೇಕಲ್ಲ, ನಿಮ್ಗೆ ಗೊತ್ತಿಲ್ಲೇನ? ಓಹೋಹೋ, ನೀನು ಶಶಿ? ಏನೋಪ್ಪ ಇಷ್ಟು ದೊಡ್ಡವನಾಗ್ಬಿಟ್ಟಿಲ್ಲ. ನಾವು ನೋಡಿದಾಗ ಈ ರೀತಿ ಸ ಸಣ್ಣ ಚೆನ್ನ ಹಾಕೊಂಡ ಓಡಾಡ್ತಿದ್ದಿ. ಆ, ಈಗ ನೋಡಿ ಇಂಥ ದೊಡ್ಡವನಾಗಿ ಬಿಡು. ಹ್ಮ್ ಎಷ್ಟೊತ್ತೈತಿ ಬಸ್ ಅಲ್ಲಿಗೆ? ಅಂದ್ರೆ ನೋಡಾಕ್ ನೀವು ಸಣ್ಣರದಾರಲ್ಲ, ನಾಯಿ ಚಡ್ಡಿ ಹಾಕೊಂಡು ಅಡ್ಡಾಡೋದು ನೀವು ಯಾವಾಗ ನೋಡಿರಿ? ಎಲ್ಲೋ ಮಾರಾಯ, ಫೋಟೋ ತಗೋದೆಲ್ಲ ಹಂಗದಾವಲ್ಲೋ ನೋಡಿನಿ. ನಾರೇ ಎಂಟನೇತಿ ಹೋಗ್ತಾನೆ ಸಾಲಿಗೆ, ನೀವು ಎಷ್ಟನೇತಿ ಹೋಗ್ತೀರಿ? ನಾನು ಹತ್ತನೇತಿ ಹೋಗ್ತಾನೆ ನೋಡಪ್ಪ. ಅಯ್ಯ, ಹತ್ತನೇತಿ ಮುಗಿಸಿ ಹನ್ನೊಂದನೇತಿ ಅಲ್ಲ ಅಡ್ಮಿಷನ್ ಮಾಡಿದ್ದು, ಹನ್ನೊಂದನೇತಿ ಹೋಗ್ತಾನೆ ನೀನು ಕಾಲೇಜ್ ಕೊಟ್ಟರೆ ನಾನು. ಹೌದಣ್ಣ, ಸರಿ ಸರಿ. ಪ್ರೀತಿ, ಇನ್ನೂ ವರ್ಷದ ಮುಗ್ದಿಲ್ಲ ನಿಂದು? ವರ್ಷದ ಮುಗಿದ್ರೆ ಬಾಲೆ, ಸ್ವಲ್ಪ ಹೋಮ್ವರ್ಕ್ ಮಾಡೋದೈತಿ, ಅದೇನೋ ಗೊತ್ತಾಗಲ್ಲ ಅಂದಿಲ್ಲ, ಹೇಳ್ಕೊಡ್ತೇನೆ ಬಾ.
ಯವ್ವ, ಶಶಿ ಬಂದು ಒಳ್ಳೆ ಕೆಲಸ ಮಾಡಿದ. ಇಲ್ಲ ಅಂದಿದ್ರ ಇವ್ನು ಯಾಕೋ ಸರಿ ಇಲ್ಲ ಅನ್ಸತ್ತಾನ. ಏನೋ ಬಿಡು, ನಂಗೆ ಯಾರಾದರೂ ಬಂದೇ ಬರ್ತಾರೆ ಕಷ್ಟಕ್ಕೆ. ಈಗ ಎದ್ದೋಗುನು. ಆಯ್ತು ಶಶಿ, ಇನ್ನೊಂದೆರಡು ರೂಮ್ ಅದಾವ, ವರ್ಷ ಬರ್ತಾನಂತ, ಮತ್ತು ಅವೆಲ್ಲ ಹಂಗೆ ಉಳಿತಾವಂತ. ಸರಿ, ನೀನು ಹೋಗಿರು, ನಾನು ಬರ್ತೇನಂತ. ಆಯ್ತು, ಇದಷ್ಟು ಒರ್ಸ್ಕೊಂಡು ಬರ್ತಾನೆ ಇಲ್ಲಿ, ಮತ್ತು ನೀನಿಂದ್ರ ನಾ ಹೆಂಗೆ ದಾಟಿ ಬರಲಿ ಅದಕ್ಕೆ.
ಸರಿ, ಅಲ್ಲಿ ಹೊರಗೆ ಕುಂತಿರ್ತೇನ ಬಾ ಹಂಗಾರ. ಶಿವ ಇಲ್ಲಿಗೇನು?
ಶಿವನ ಅಲ್ಲೇ ಹೊರಗಿತ್ತಲ್ಲ, ಆಟ ಆಡತ್ತಿದ್ದ, ಹಿತ್ಲಾಗ ಆಟ ಆಡತ್ತಿದ್ದ ನೋಡು ಒಬ್ಬನೇ.
ಸರಿ ಸರಿ ಆಯ್ತು ಹಂಗಾರ, ನಾನು ಅಲ್ಲೇ ಹೋಗಿರ್ತೇನೆ ಶಿವನಂತಿಕ, ನೀನು ವರ್ಷ ಕೆಲಸ ಅಲ್ಲೇ ಬಂದ್ಬಿಡು ಹಂಗಾರ.
ಸರಿ ಆಯಿತು ಶಶಿ, ನೀನು ಹೋಗಿರು, ನಾನು ಬರ್ತೀನಿ.
ಸರಿ ಬೇಗ ಬಾ, ಟೈಮ್ ಆಗುತ್ತೆ ಮತ್ತೆ ಮತ್ತೆ ಮನೆಗೆ ಹೋಗ್ಬೇಕು, ಅಮ್ಮ ಒಬ್ಬಳೇ ಇರ್ತಾಳೆ ಅದಕ್ಕೆ.
ಸರಿ ಆಯಿತು.